ನಮ್ಮದೇ ಆದಂಥ ಒಂದು ಬ್ರ್ಯಾಂಡಲ್ಲಿ ಮಾರ್ಕೆಟ್ ಮಾಡೋದ್ರಿಂದ ಇದಕ್ಕೆ ಸಾಕಷ್ಟು ಡಿಮ್ಯಾಂಡ್ ಇದೆ. ಸಾಕಷ್ಟು ರೈತರು ಬೆಳೀತಾರೆ, ಸಾಕಷ್ಟು ರೈತರು ಮಾರಾಟಗಾರರು ತಗೊಂಡೋಗ್ತಾರೆ.
ಮಾರಾಟ.
ಬಳಕೆದಾರರಿಗೂ ಸಹ ಬಹಳಷ್ಟು ಅನುಭವ, ಅಂದ್ರೆ ಏನಾಗುತ್ತೆ, ಒಳ್ಳೆ ಕ್ವಾಲಿಟಿ ಇದೆ ಅಂತೇಳಿ ಅನಿಸ್ತಾ ಇದ್ರಿಂದ ಒಳ್ಳೆ ಒಳ್ಳೆ ರೇಟ್ ಮಾರಾಟ ಆಗುತ್ತೆ.
ಸರ್. ಹ್ಞೂ ಹ್ಞೂ
ಸೊ ಈ ತರ ಮಾರಾಟ ಮಾಡೋದ್ರಿಂದಾಗಿ ಅವ್ರಿಗೆ ಇಳುವರಿ ಹೆಚ್ಚು ಕಮ್ಮಿ 1 ಎಕರೆಯಿಂದ 35ರಿಂದ 40 ಕ್ವಿಂಟಲ್ ಇಳುವರಿ ಬರುತ್ತೆ.
ಕ್ವಿಂಟಲ್.
ನಾವು 1 ಕೆಜಿ ಪೌಡ್ರ್ ಮಾಡಿ ಅರಿಶಿನ ಮಾರಿದಾಗ ಹೆಚ್ಚು ಕಮ್ಮಿ 300 ರೂಪಾಯಿಗೆ ಮಾರಾಟ ಮಾಡ್ತಾರೆ.
ಹಾಂ ಹಾಂ
ಸೊ ಇದರಿಂದಾಗಿ ಅಂದ್ರೆ 1 ಎಕರೆ ನಾವು ಗೆಡ್ಡೆಗಳನ್ನ ಅರಿಶಿನ ಬೆಳೆದು ಪೌಡ್ರ್ ಮಾಡಿ ಮಾರಾಟ ಮಾಡಿದ್ರೆ ಹೆಚ್ಚು ಕಮ್ಮಿ 12 ಲಕ್ಷ ರೂಪಾಯಿಯಷ್ಟು ಇದು ಬರುತ್ತೆ, ಉತ್ಪನ್ನ ಬರುತ್ತೆ.
ಹ್ಞೂ ಸರ್. ಎಕರೆಗೆ ಉತ್ಪನ್ನ ಬರುತ್ತೆ.
ಅದರಲ್ಲಿ ಖರ್ಚು ಹೆಚ್ಚು ಕಮ್ಮಿ 1.5ರಿಂದ 2 ಲಕ್ಷ ಅಷ್ಟು ಖರ್ಚು ತೆಗೆದ್ರೆ 8ರಿಂದ 10 ಲಕ್ಷ ಅಷ್ಟು ಅವ್ರಿಗೆ ಲಾಭ, ನಿವ್ವಳ ಆದಾಯ ಬರುತ್ತೆ.
ಖರ್ಚು 10 ಲಕ್ಷ ರೂಪಾಯಿ ಆದಾಯ ಆಗ್ಬೋದು. ಆದಾಯ
ಸೊ ಇದು ಬಹಳ ಮುಖ್ಯ. ನಾವು ಇಂಥ ನಿವ್ವಳ ಆದಾಯನ ಬೇರೆ ಬೆಳೆಗಳಲ್ಲಿ ತೆಗಿಯೋಕ್ಕಾಗಲ್ಲ.
ಆಗಲ್ಲ ಸರ್.
ಸೊ ಇಂಥ ಪದ್ಧತಿಯನ್ನ ಮಾಡಿ ದರ್ಯಪ್ಪ ಕಿತ್ತೂರವರು ಬಹಳ ಯಶಸ್ವಿಯಾಗಿದ್ದಾರೆ.
ಈಗ ಒಂದು 2 ವರ್ಷ ಆಯ್ತು ನೀವು ಅರ್ಶಿಣನ ನಾವು ಎಕ್ಸಾಂಪಲ್ ತಗೊಂಡ್ರೆ ನಿಮ್ಗೆ ರೇಟ್ ಇದೆ, ಎಲ್ಲರೂ ಖುಷಿಯಾಗಿದ್ದೀರಿ, ಒಂದು ಇದಿದೆ. ಆದ್ರೆ ನೀವೇ ಅದಕ್ಕಿಂತ ಜಾಸ್ತಿನೂ ಸಿಗ್ಬೋದು ನಿಮಗೆ. ಈಗ ಏನು ಸಾಂಗ್ಲಿ ಮಾರ್ಕೆಟ್ ಏನಿದೆ ಈಗ 16,000 11,000 ಈಗ ಏನು ರೇಟ್ ಇದೆ, ಅದಕ್ಕಿಂತ ನೀವೆಲ್ಲ ಒಕ್ಕಟ್ಟಾಗಿ ನೀವೇ ಇಲ್ಲೇ ಒಂದು ಮಾರುಕಟ್ಟೆ ವ್ಯವಸ್ಥೆಯನ್ನು ಮಾಡ್ಕೊಂಡ್ರೆ ನಿಮ್ಗೆ ಇನ್ನೂ ಅಧಿಕವಾದಂಥ ಎಲ್ಲ ಬೆಳೆಗಳನ್ನು ಹೇಳ್ತೇನೆ. ಅದಕ್ಕೆ ನೀವು ರೈತ ಉತ್ಪಾದಕರ ಕಂಪನಿ ಮೂಲಕ ಇಲ್ಲೇ ಒಂದು ಮಾರುಕಟ್ಟೆಯನ್ನ ಸೃಷ್ಟಿ ಮಾಡಿ ನಿಮ್ಮ ಭಾಗದಲ್ಲಿ ನನಗೆ ಗೊತ್ತಿದೆ ಅರಿಶಿಣದ ಒಂದು ಇದನ್ನು ತಗೊಂಡ್ರೆ ಬಹಳ ಒಂದು 2,000 ಹೆಕ್ಟರ್ಸ್ ಸುತ್ತಮುತ್ತಲು 2,000 ಹೆಕ್ಟರಿಂದ 3,000 ಹೆಕ್ಟರ್ಸ್ ಅರಿಶಿಣ ಇದೆ. ಅದಕ್ಕೆ ನಾನು ನಿಮಗೆ ಹೇಳೋದಂದ್ರೆ ಏನು, ಇದೊಂದು ನೋಟಿಫೈಡ್ ಕಮಾಡಿಟಿ ಅಂತ ಮಾಡಿ ಇಲ್ಲೇ ಖರೀದಿದಾರ ಬರುವಂಗೆ ಮಾಡ್ಕೊಂಡು ರೈತ ಉತ್ಪಾದಕರ ಕಂಪನಿ ಒಳಗೆ ನೀವು ಮಾರಿದ್ರೆ ಅಧಿಕವಾದಂಥ ಲಾಭವನ್ನ ಪಡಿಬೋದು. ಅದಕ್ಕೆ ಎಲ್ಲರಿಗೂ ಸಾಧ್ಯ ಆಗ್ತದೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಈ ಭಾಗದಲ್ಲಿ ಹೆಚ್ಚಾಗಿ ಬೆಳೆದಂದ್ರೆ ರೈತ ಬಾಂಧವರಿಗೆ ಒಂದು ವಿಷಯ ಹೇಳ್ತೀನಿ. ಏನಂದ್ರೆ ಕಬ್ಬು ಮತ್ತು ಅರಿಶಿನ. ಈ ಅರಿಶಿನ ಬೆಳೆದ್ರಲ್ಲಿ ಹಲವಾರು ರೀತಿಯ ಒಂದು ಮೆಥಡ್ ಇದೆ. ಅದು ಯಾವ ರೀತಿ ಬೆಳಿಬೇಕಂತ ಹೇಳಿ ಈ ತೋಟಗಾರಿಕಾ ವಿಶ್ವವಿದ್ಯಾಲಯದಿಂದ ಈಗಾಗಲೇ ನಮ್ಮ ಸರ್ ಬಂದಿದ್ದಾರೆ. ಅವ್ರ ಜೊತೆ ನಾನು ನಿಮ್ಮ ಜೊತೆ ಪರಿಚಯ ಮಾಡಿಸ್ಕೊಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ
ಸರ್, ಈಗ ನಮ್ಮ ಭಾಗದಲ್ಲಿ ಹೆಚ್ಚಾಗಿ ಕಬ್ಬು ಮತ್ತು ಅರಿಶಿನ ಜಾಸ್ತಿ ಬೆಳೀತಾರೆ ಸರ್. ಈ ಅರಿಶಿನ ಬದಲು ಬೆಳೆಯೋದಲ್ಲಿ ಯಾವ ರೀತಿ ಬೆಳಿಬೇಕು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ವೆಂಕಟೇಶ್ ಅಂತೇಳಿ, ವಿಸ್ತರಣಾ ನಿರ್ದೇಶಕರು ಅಂತೇಳಿ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಜೊತೆಗೆ ಇವತ್ತು ನಮ್ಮ ವಿಶ್ವವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರು, ಕೃಷಿ ಅರ್ಥಶಾಸ್ತ್ರ ಮತ್ತು ಮಾರುಕಟ್ಟೆ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾದ ಶ್ರೀ ಶ್ರೀಪಾದ್ ವಿಶ್ವೇಶ್ವರಯ್ಯ ಅವರು ಇದ್ದಾರೆ. ಅದರ ಜೊತೆಗೆ ನಮ್ಮ ರೈತರು, ಪ್ರಗತಿಪರ ರೈತರು, ತೆರದಾಳ ಗ್ರಾಮದಲ್ಲಿರುವಂಥ ಶ್ರೀ ದರಪ್ಪ ಕಿತ್ತೂರವರು ನಮ್ಮೊಂದಿಗಿದ್ದಾರೆ. ಸೊ ಇವರು ಒಂದು ವಿಶೇಷ ಏನಂದ್ರೆ, ನಮ್ಮ ರೈತರಿಗೆ ಸಾಮಾನ್ಯವಾಗಿ ಯಾವ ಬೆಳೆ ಬೆಳಿಬೇಕು ಅಂದ ತಕ್ಷಣ ಬರೀ ಕಬ್ಬು ಅಷ್ಟೇ ನೆನಪಾಗುತ್ತೆ. ಆದರೆ ಕಬ್ಬಿಗಿಂತ ಹೆಚ್ಚಿನ ಲಾಭದಾಯಕವಾಗಿ ನಾವು ಇತರೆ ಬೆಳೆಗಳನ್ನು ಸಹ ನಾವು ಬೆಳಿಬೋದು ಅನ್ನೋದನ್ನು ನಮ್ಮ ಇವತ್ತು ನೋಡ್ತಾ ಇದ್ದೀವಿ. ಒಂದನೇದಾಗಿ ಏನಂದ್ರೆ, ಅರಿಶಿನವನ್ನ ಬಹಳ ಲಾಭದಾಯಕವಾಗಿ ನಾವು ಬೆಳಿಬೋದು ಅಂತ ಒಂದು ಪ್ರಯೋಗವನ್ನ ನಮ್ಮ ದರ್ಯಪ್ಪ ಕಿತ್ತೂರವರು ಈಗ ತೋರಿಸಿದ್ದಾರೆ. ಇವರು ಅರಿಶಿನ ಬೆಳೆಯನ್ನ ಈಗ ಇತ್ತೀಚೆಗೆ 3-4 ವರ್ಷದಿಂದ ಅರಿಶಿನ ಬೆಳೆಯನ್ನು ಬೆಳೆದು ಹೆಚ್ಚಿನ ಲಾಭವನ್ನ ಮಾಡಿರ್ತಾರೆ. ಅರಿಶಿನ ಬೆಳೆಯಂತ ಎಲ್ಲ ತಾಂತ್ರಿಕತೆಗಳು ಸಹ ಅವರು ಪಡ್ಕೊಂಡಿದ್ದಾರೆ ಮತ್ತೆ ಅದೇ ತರ ಮಾಡ್ತಾ ಇದ್ದಾರೆ. ಒಂದೇದು ಬಹಳ ವಿಶೇಷ ಏನಂದ್ರೆ, ದರ್ಯಪ್ಪ ಕಿತ್ತೂರವರು ಈಗ ಸತತವಾಗಿ 3-4 ವರ್ಷದಿಂದ ಸಾವಯವ ಪದ್ಧತಿಯಲ್ಲಿ ಅರಿಶಿನ ಬೆಳೀತಾ ಇರೋಂಥದ್ದು, ಅದು ಬಹಳ ವಿಶೇಷವಾಗಿರುವಂಥದ್ದು. ಸೊ ಸಾವಯವ ಪದ್ಧತಿಯಲ್ಲಿ ಅರಿಶಿನ ಬೆಳೆಯೋದ್ರಿಂದ ಅದಕ್ಕೆ ಹೆಚ್ಚಿನ ಮಾರುಕಟ್ಟೆ ಸಿಗುತ್ತೆ ಅನ್ನೋದು ಅವರ ಒಂದು ಅನುಭವ. ಅದ್ರ ಜೊತೆಗೆ ಸಾವಯವದಲ್ಲಿ ನಾವು ಬಹಳ ಉತ್ತಮವಾಗಿ ರೋಗರಹಿತವಾದಂಥ ಅರಿಶಿನವನ್ನು ನಾವು ಪಡಿಬೋದು ಅನ್ನೋದು ಅವರ ಅನುಭವ. ಆ ಒಂದು ದೃಷ್ಟಿಯಲ್ಲಿ ಇವತ್ತು ನಾವು ಅವ್ರ ಹೊಲಕ್ಕೆ ಬಂದಿದ್ದೀವಿ. ಇದರ ಒಂದು ವಿಶೇಷ ಏನಂದ್ರೆ, ಅವರು ಸಾಮಾನ್ಯವಾಗಿ ಸೇಲಂ ತಳಿಯನ್ನ ಬೆಳೀತಾ ಇದ್ದಾರೆ. ಅವ್ರದ್ದು ಒಂದು ಟೆಕ್ನಿಕ್ ಏನಪ್ಪಾ ಅಂತಂದ್ರೆ, ತಮಗೆ ಬೇಕಾದಂಥ ಸೀಡ್ಲಿಂಗ್ಸ್ ಅನ್ನ ತಾವೇ ತಯಾರು ಮಾಡ್ಕೊಳ್ತಾರೆ. ಅದರ ಒಂದು ತಾಯಿ ಬೇರು ಅಂತಿರುತ್ತೆ, ತಾಯಿ ಗಡ್ಡೆಯಿಂದ ಸಣ್ಣಗೆ ಪೀಸ್ಗಳನ್ನು ಮಾಡಿಕೊಂಡು ಅದನ್ನ ಪೋರ್ಟ್ರೇಗಳಲ್ಲಿ ಹಾಕ್ಕೊಂಡು ಸಸಿಗಳು ಮಾಡ್ಕೊಳ್ತಾರೆ. ಅದು 25ರಿಂದ 30 ದಿನ ಆದ ತಕ್ಷಣ ಅದನ್ನ ಮುಖ್ಯ ಕ್ಷೇತ್ರಕ್ಕೆ ನಾಟಿ ಮಾಡ್ತಾರೆ. ಸೊ ನಾಟಿ ಮಾಡೋದಕ್ಕೆ ಮೊದಲು ಅವರು ಭೂಮಿಯನ್ನು ತಯಾರು ಮಾಡ್ಕೊಳ್ಳುವಂಥದ್ದು ಭಾಳ ಭಾಳ ಮುಖ್ಯ. ಅವ್ರು ಯಾವತ್ತೂ ಅರಿಶಿನ ಬೆಳೆದಂಥ ಪ್ರದೇಶದಲ್ಲಿ ಅರಿಶಿನ ತಗೊಳ್ಳಲ್ಲ. ಅದಕ್ಕಿಂತ ಹಿಂದಿನ ಬೆಳೆ ಯಾವಾಗಲೂ ಬೇರೆ ಬೆಳೆ ಆಗಿರುತ್ತೆ. ಒಂದು ಪ್ರದೇಶದಲ್ಲಿ ಅರಿಶಿನ ತಗೊಂಡ್ರಂದ್ರೆ ಮತ್ತೆ ಆ ಪ್ರದೇಶಕ್ಕೆ ಅರಿಶಿನ ಬರೋದು 3 ವರ್ಷ ಆದ ನಂತರ. 3 ವರ್ಷಕ್ಕೆ ಒಂದ್ಸರಿ ಮಾತ್ರ ಅರಿಶಿನ ಆ ಜಾಗದಲ್ಲಿ ಇರುತ್ತೆ ಅನ್ನೋದು ಬಹಳ ವಿಶೇಷವಾಗಿರುವಂಥದ್ದು. ಇದನ್ನ ಅನುಸರಿಸೋದ್ರಿಂದ ಏನಾಗುತ್ತೆ ಅಂದ್ರೆ, ರೋಗ ಮತ್ತು ರುಜಿನಗಳು ಕಡಿಮೆ ಮಾಡ್ಬೋದು. ಇಲ್ಲಾಂದ್ರೆ ಅದೇ ಪ್ರದೇಶದಲ್ಲಿ ಪದೇ ಪದೇ ಬೆಳೆಯೋದ್ರಿಂದ ರೋಗ ರುಜಿನಗಳು ಜಾಸ್ತಿ ಆಗ್ತವೆ ಅನ್ನೋದು ಅವರ ಅನುಭವದ ಮೇಲೆ ಕಂಡುಕೊಂಡಿರುವಂಥದ್ದು. ಇದರಲ್ಲಿ ಏನಾಗುತ್ತೆ ಅಂದ್ರೆ, ನಾವು ಯಾವ ಜಾಗವನ್ನು ಅವರು ಆಯ್ಕೆ ಮಾಡ್ಕೊಳ್ತಾರೋ ಅದಕ್ಕೆ ಮೊದಲನೇದಾಗಿ ಹಸಿರೆಲೆ ಗೊಬ್ಬರಗಳನ್ನ ಹಾಕೊಳ್ತಾರೆ. ಹಸಿರೆಲೆ ಗೊಬ್ಬರಗಳನ್ನ ಹಾಕೊಂಡು ಅಲ್ಲೇ ಮುಗ್ಗೊಡಿತಾರೆ. ನಂತರ ಅದಕ್ಕೆ ಸಾಕಷ್ಟು ಸಾವಯವ ಗೊಬ್ಬರ ಹಾಕ್ತಾರೆ, ಎರೆಹುಳು ಗೊಬ್ಬರ ಹಾಕ್ತಾರೆ, ನೀಮ್ ಕೇಕ್ ಹಾಕೊಂಡು ಭೂಮಿಯನ್ನ ಹದ ಮಾಡಿಕೊಂಡು ರೈಸ್ಡ್ ಬೆಡ್ಸ್ ಅಂದ್ರೆ ಏರು ದಿನ್ನಿಗಳನ್ನ ಮಾಡ್ಕೊಳ್ತಾರೆ. ಈ ರೈಸ್ಡ್ ಬೆಡ್ಸ್ ಅನ್ನ ಹೆಚ್ಚು ಕಮ್ಮಿ ಭೂಮಿಯಿಂದ 1 ಅಡಿಯಷ್ಟು ರೈಸ್ಡ್ ಬೆಡ್ಸ್ ಅನ್ನ ಮಾಡ್ಕೊಳ್ತಾರೆ. ಅದು ಬಹಳ ವಿಶೇಷ. ಇಲ್ಲಾಂದ್ರೆ ನಾವು ಸಣ್ಣ ಸ್ವಲ್ಪ ಮಾಡ್ಕೊಂಡ್ರೆ ಅದಕ್ಕೆ ಅನುಕೂಲ ಆಗೋದಿಲ್ಲ. ಗಡ್ಡೆ ಚೆನ್ನಾಗಿ ಬೆಳಿಬೇಕು, ದಷ್ಟಪುಷ್ಟವಾಗಿ ಎಲ್ಲ ಕಡೆ ಹಬ್ಬಬೇಕು ಅಂದಾಗ ನಾವು ಎತ್ತರವಾದಂತ ಒಂದು ಬೆಡ್ಸ್ ಅನ್ನ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಅದಾದ್ಮೇಲೆ ಅವ್ರು ಏನ್ ಮಾಡ್ಕೊಳ್ತಾರೆ, ಈ ಪೇರ್ಡ್ ರೋ ಅಲ್ಲಿ ಜೋಡಿ ಸಾಲುಗಳಲ್ಲಿ ಅರಿಶಿನವನ್ನ ನಾಟಿ ಮಾಡ್ಕೊಳ್ತಾರೆ. ಅರಿಶಿನವನ್ನ ಹೆಚ್ಚು ಕಮ್ಮಿ 1 ಎಕರೆಯಲ್ಲಿ 25,000 ಸಸಿಗಳನ್ನ ಅವರು ಇರಂಗೆ ನೋಡ್ಕೊಳ್ತಾರೆ. ಸೊ ಅದರಿಂದಾಗಿ ಸಾಕಷ್ಟು ಏನು ಸಸಿಗಳ ಸಂಖ್ಯೆ ಆಗುತ್ತೆ. ಅದ್ರ ಜೊತೆಗೆ ಗಿಡಗಳು ಸಹ ಏನು ಬೇರುಗಳು ಸಹ ಸಾಕಷ್ಟು ಬರ್ತವೆ ಅಂತ ಹೇಳೋದು ಬಹಳ ಮುಖ್ಯ. ಈ ಒಂದು ಬೆಳೆ ನಮ್ಗೇನಾಗುತ್ತೆ, ಮೊದಲು ನಾಟಿ ಮಾಡಿದ್ದು ಈಗ ನಾವು ನೋಡ್ತಿರೋಂಥದ್ದು ಒಂದು ನಾಟಿ ಮಾಡಿ 1 ತಿಂಗಳು ಆಗಿದೆ. ಸೊ ಈಗಾಗಲೇ ಅವರು ಅಂತರ ಬೆಳೆಗಳಾಗಿ ಮೆಂತೆ, ಕೊತ್ತಂಬರಿ, ಸ್ವೀಟ್ ಕಾರ್ನು, ಮತ್ತೆ ಸಾಕಷ್ಟು ಈ ಚೌಳೆಕಾಯಿ, ಇಂಥವೆಲ್ಲ ಬೆಳೆಗಳನ್ನ ಮೆಣಸಿನಕಾಯಿ ಇಂಥ ಬೆಳೆಗಳನ್ನ ಹಾಕ್ಕೊಳ್ತಾರೆ.
ಮನುಷ್ಯ
ಸೊ ಇದರಿಂದ ಏನಾಗುತ್ತೆ ಅಂದ್ರೆ ಬೆಳೆ 60 ದಿನದವರೆಗೂ, 60 ದಿನ ಮುಟ್ಟಷ್ಟೊತ್ತಿಗೆ ಇಂಥ ಬೆಳೆಗಳೆಲ್ಲ ನಾವು ಹಾರ್ವೆಸ್ಟ್ ಮಾಡ್ಕೋಬಹುದು.
ಅನುಕೂಲ ಆಗ್ತದೆ. ಬರೋ
ಹಾರ್ವೆಸ್ಟ್ ಮಾಡ್ಕೊಂಡ್ಮೇಲೆ ಏನಾಗುತ್ತೆ ಅಂತಂದ್ರೆ ನಾವು ಆಮೇಲೆ ಅದು ಒಂದ್ಸರಿ ನಾವು ಈ ಸ್ವೀಟ್ ಕಾರ್ನ್ ಹಾರ್ವೆಸ್ಟ್ ಆದ್ಮೇಲೆ ಹೆಚ್ಚಿನ ಕಾನ್ಸಂಟ್ರೇಷನ್, ಹೆಚ್ಚಿನ ಪ್ರಾಮುಖ್ಯತೆನ ಅರಿಶಿನಕ್ಕೆ ಕೊಡ್ತಾರೆ, ಅರಿಶಿನಕ್ಕೇ ಜಾಸ್ತಿ ಕೊಡ್ತಾರೆ.
ಅರಿಶಿಣ ಕೊಡು. ಹ್ಮ್
ಅರಿಶಿಣದಲ್ಲಿ ಇನ್ನೂ ಒಂದು ವಿಶೇಷತೆ ಏನಂದ್ರೆ ಅವರು ಸಾವಯವ ಪದಾರ್ಥಗಳನ್ನ ಉಪಯೋಗ ಮಾಡ್ತಾರೆ. ಅಂದ್ರೆ ಸಾವಯವ ಪೋಷಕಾಂಶಗಳನ್ನ, ಸಾವಯವ ಅಣುಜೀವಿಗಳನ್ನ ಉಪಯೋಗ ಮಾಡ್ತಾರೆ.
ಹ್ಮ್
ಸೂಡೋಮೋನಾಸು, ಟ್ರೈಕೋಡರ್ಮಾ, ಬಿವೇರಿಯಾ, ಟ್ರೈಕೋಡರ್ಮಾ ಇಂಥವೆಲ್ಲ ನೀರಿನ ಮೂಲಕ ಬಿಡ್ತಾರೆ, ಡ್ರಿಪ್ ಮೂಲಕ ಬಿಡ್ತಾರೆ.
ಹ್ಮ್ ಹ್ಮ್
ಸೊ ಆದ್ರಿಂದಾಗಿ ರೋಗ ರುಜಿನಗಳು ಕಡಿಮೆ ಇರುತ್ತೆ ಅವ್ರದ್ದು.
ಹ್ಮ್
ಸೊ ಆ ಒಂದು ಕೆಲಸ ಮಾಡೋದ್ರಿಂದಾಗಿ ನಾವು ಮಣ್ಣಿನ ಫಲವತ್ತತೆಯನ್ನು ಕಾಪಾಡ್ಬೋದು, ಮಣ್ಣಿನ ಆರೋಗ್ಯ ಕಾಪಾಡ್ತೀವಿ, ಮತ್ತೆ ಅದ್ರ ಜೊತೆಗೆ ಗಿಡಗಳು ರೋಗರಹಿತವಾಗಿ ಬೆಳೀತವೆ. ಸೊ ಒಂದ್ಸರಿ ಅವರು ರೋಗರಹಿತವಾಗಿ ಬೆಳೆದ ಮೇಲೆ ಹಾರ್ವೆಸ್ಟ್ ಬಂದಾಗ ತಾವು ಹಾರ್ವೆಸ್ಟ್ ಮಾಡಿದ್ದನ್ನ ತಾವೇ ಪ್ರೋಸೆಸ್ ಮಾಡ್ತಾರೆ. ಅದು ಬಹಳ ವಿಶೇಷ.
ಹ್ಮ್
ಸಾಮಾನ್ಯವಾಗಿ ರೈತರು ಏನ್ ಮಾಡ್ತಾರೆ, ಹಾರ್ವೆಸ್ಟ್ ಮಾಡಿದ್ಮೇಲೆ ಮಾರ್ಕೆಟ್ಗೆ ತಾವೇ ತಗೊಂಡೋಗಿ ಆ ಅರಿಶಿಣನೇ ಕಳಿಸ್ಬಿಡ್ತಾರೆ. ಆವಾಗ ಕಡಿಮೆ ರೇಟ್ ಸಿಗುತ್ತೆ. ಆದ್ರೆ ಇವರು ಅದನ್ನ ಬಾಯ್ಲ್ ಮಾಡಿಬಿಟ್ಟು ಅದನ್ನ ಡ್ರೈ ಮಾಡಿ ಅದ್ರ ಜೊತೆಗೆ ಏನಂದ್ರೆ ಅರಿಶಿಣ ಕೊಂಬುಗಳು ಬಂದಾಗ ಅದನ್ನ ನೇರವಾಗಿ ಮಾರ್ಕೆಟ್ ಮಾಡೋದಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಅದನ್ನ ಪೌಡ್ರ್ ಮಾಡಿ ಪೌಡ್ರ್ ಮೂಲಕ ಮಾರ್ಕೆಟ್ ಮಾಡೋದ್ರಿಂದ ಬೇರೆ ರೈತರಿಗೆ ಏನ್ ಸಿಗುತ್ತಲ್ಲ ಮಾರ್ಕೆಟಲ್ಲಿ ಅದಕ್ಕಿಂತ 1.5 ಪಟ್ಟು ಹೆಚ್ಚಿನ ರೇಟಲ್ಲಿ ಮಾರ್ತಾರೆ. ಅದ್ರ ಜೊತೆಗೆ ಅವರು ಸಾವಯವದಿಂದ ಬೆಳೆದಿರ್ತಾರೆ.
ರೇಟಲ್ಲಿ.
ಸೊ ಸಾವಯವದಿಂದ ಬೆಳೆದಿರೋದ್ರಿಂದಾಗಿ ಅದರ ಡಬಲ್ ರೇಟಲ್ಲಿ ಅವರು ಮಾರ್ಕೆಟ್ ಮಾಡ್ತಾರೆ.
ಹ್ಮ್
ಅವ್ರು ಸ್ವಂತ ಮಾರ್ಕೆಟ್ ಮಾಡೋಂಥವ್ರು ತಮ್ಮದೇ ಆದಂಥ ಒಂದು ಬ್ರ್ಯಾಂಡಲ್ಲಿ ಮಾರ್ಕೆಟ್ ಮಾಡೋದ್ರಿಂದ ಇದಕ್ಕೆ ಸಾಕಷ್ಟು ಡಿಮ್ಯಾಂಡ್ ಇದೆ.
ಹ್ಮ್ ಹ್ಮ್
ಸಾಕಷ್ಟು ರೈತರು ಬೆಳೀತಾರೆ, ಸಾಕಷ್ಟು ರೈತರು ಮಾರಾಟಗಾರರು ತಗೊಂಡೋಗ್ತಾರೆ.
ಹ್ಮ್ ಹ್ಮ್ ಮಾರಾಟ.
ಬಳಕೆದಾರರಿಗೂ ಸಹ ಬಹಳಷ್ಟು ಅನುಭವ, ಅಂದ್ರೆ ಏನಾಗುತ್ತೆ, ಒಳ್ಳೆ ಕ್ವಾಲಿಟಿ ಇದೆ ಅಂತೇಳಿ ಅನಿಸ್ತಾ ಒಳ್ಳೆ ಒಳ್ಳೆ ರೇಟ್ ಮಾರಾಟ ಆಗುತ್ತೆ.
ಹ್ಞೂ ಸರ್. ಹ್ಞೂ ಹ್ಞೂ
ಸೊ ಈ ತರ ಮಾರಾಟ ಮಾಡೋದ್ರಿಂದಾಗಿ ಅವ್ರಿಗೆ ಇಳುವರಿ ಹೆಚ್ಚು ಕಮ್ಮಿ 1 ಎಕರೆಯಿಂದ 35ರಿಂದ 40 ಕ್ವಿಂಟಲ್ ಇಳುವರಿ ಬರುತ್ತೆ.
ಕ್ವಿಂಟಲ್.
ನಾವು 1 ಕೆಜಿ ಪೌಡ್ರ್ ಮಾಡಿ ಅರಿಶಿನ ಮಾರಿದಾಗ ಹೆಚ್ಚು ಕಮ್ಮಿ 300 ರೂಪಾಯಿಗೆ ಮಾರಾಟ ಮಾಡ್ತಾರೆ.
ಹ್ಞೂ ಹಾಂ ಹಾಂ
ಸೊ ಇದರಿಂದಾಗಿ ಅಂದ್ರೆ 1 ಎಕರೆ ನಾವು ಗೆಡ್ಡೆಗಳನ್ನ ಅರಿಶಿನ ಬೆಳೆದು ಪೌಡ್ರ್ ಮಾಡಿ ಮಾರಾಟ ಮಾಡಿದ್ರೆ ಹೆಚ್ಚು ಕಮ್ಮಿ 12 ಲಕ್ಷ ರೂಪಾಯಿಯಷ್ಟು ಇದು ಬರುತ್ತೆ, ಉತ್ಪನ್ನ ಬರುತ್ತೆ.
ಹ್ಞೂ ಸರ್. ಎಕರೆಗೆ ಉತ್ಪನ್ನ ಬರುತ್ತೆ.
ಅದರಲ್ಲಿ ಖರ್ಚು ಹೆಚ್ಚು ಕಮ್ಮಿ 1.5ರಿಂದ 2 ಲಕ್ಷ ಅಷ್ಟು ಖರ್ಚು ತೆಗೆದ್ರೆ 8ರಿಂದ 10 ಲಕ್ಷ ಅಷ್ಟು ಅವರಿಗೆ ಲಾಭ, ನಿವ್ವಳ ಆದಾಯ ಬರುತ್ತೆ.
ಖರ್ಚು 10 ಲಕ್ಷ ರೂಪಾಯಿ ಆದಾಯ ಆಗ್ಬೋದು. ಆದಾಯ
ಸೊ ಇದು ಬಹಳ ಮುಖ್ಯ. ನಾವು ಇಂಥ ನಿವ್ವಳ ಆದಾಯನ ಬೇರೆ ಬೆಳೆಗಳಲ್ಲಿ ತೆಗಿಯೋಕ್ಕಾಗಲ್ಲ.
ಆಗಲ್ಲ ಸರ್. ಹ್ಞೂ
ಸೊ ಇಂಥ ಪದ್ಧತಿಯನ್ನ ಮಾಡಿ ದರ್ಯಪ್ಪ ಕಿತ್ತೂರವರು ಬಹಳ ಯಶಸ್ವಿಯಾಗಿದ್ದಾರೆ. ಇದು 1 ವರ್ಷದ 2 ವರ್ಷದ ಕಥೆ ಅಲ್ಲ, ಇದು ಸತತವಾಗಿ 3-4 ವರ್ಷದಿಂದ ಇದೇ ಒಂದು ಪದ್ಧತಿಯನ್ನ ಅನುಸರಿಸಿಕೊಂಡು ಲಾಭ ಗಳಿಸಿದಂತ ಯಶಸ್ವಿ ರೈತನ ಇವತ್ತು ನಮ್ಮ ಮುಂದಿದ್ದಾರೆ.
ಹಾಂ ಸರ್.
ನಾವು ಬಹಳಷ್ಟು ಪ್ರಶಂಸೆಗೆ ಅವರ ಪಾತ್ರರು. ಮತ್ತೆ ಎಲ್ಲ ರೈತರು ಇದನ್ನು ಅನುಸರಿಸಬೇಕಾಗುತ್ತೆ, ಅನುಕರಣೆ ಮಾಡ್ಬೋದು.
ಹ್ಞೂ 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 ಹ್ಞೂ
ನಾವು ಅನುಕರಣೆ ಮಾಡೋಂಥ ಒಂದು ಉತ್ತಮವಾದ ರೈತರು ನಾವಿವತ್ತು ಭೇಟಿ ಆಗ್ತಿದ್ವಿ.
ಎಸ್
ಅದಕ್ಕೆ ಬಹಳಷ್ಟು ಸಂತೋಷ.
ಸರ್. ಈಗ ಇನ್ನೊಂದು ರಾಸಾಯನಿಕ ಗೊಬ್ಬರ ಹಾಕಿ ಏನು ಬೆಳಿತಿರ್ತಾರಲ್ಲ, ಆ ರೈತರಿಗೆ ನೀವು ಏನು ಹೇಳಕ್ಕೆ ಇಷ್ಟ?
ರಾಸಾಯನಿಕ ಗೊಬ್ಬರ ಹಾಕಿ ಬೆಳೆದಾಗ ಏನಾಗುತ್ತೆ ಅಂತಂದ್ರೆ ಬೆಳೆ ಬರುತ್ತೆ, ಸ್ವಲ್ಪ ಜ್ವರ ಬರ್ತಿರುತ್ತೆ. ಆಮೇಲೆ ರೋಗ ರುಜಿನಿಗೆ ತುತ್ತಾಯ್ತಂದ್ರೆ ನಾವು ಕಂಟ್ರೋಲ್ ಮಾಡೋಕ್ಕೆ ಆಗೋದಿಲ್ಲ.
ಆದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ನಾವು ಸಮಗ್ರ ಪದ್ಧತಿ ಹೇಳ್ತೀವಿ, ಸಮಗ್ರ ಪೋಷಕಾಂಶಗಳನ್ನ ಫಾಲೋ ಮಾಡ್ರಿ ಅಂತೇಳಿ. ಆದ್ರೆ ಇವ್ರು ಏನಂದ್ರೆ ಸಮಗ್ರ ಪೋಷಕಾಂಶಗಳು ಬದಲಾಗಿ ಸಾವಯವದಿಂದ ಅಷ್ಟೇ ಮಾಡ್ತಾರೆ.
ಸಾವಯವ. ಎಸ್.
ಎಲ್ಲ ಸಾವಯವ ಗೊಬ್ಬರಗಳನ್ನ ಸಹ ಇವರು ಬಳಕೆ ಮಾಡೋದ್ರಿಂದಾಗಿ ಈಗ ರಾಸಾಯನಿಕ ಪದ್ಧತಿಯಿಂದ ಸಾವಯವ ಪದ್ಧತಿಗೆ ಹೋಗ್ಬೇಕಾದ್ರೆ ಒಂದೇ ಸರಿ ಹೋಗೋಕ್ಕಾಗಲ್ಲ.
ಆಗಲ್ಲ ಆಗಲ್ಲ.
ಅವರು ನಿಧಾನವಾಗಿ 4-5 ವರ್ಷ ಮಾಡಿದ ಮೇಲೆ, ಅಂದ್ರೆ ಒಂದು ಸಾವಯವ ಗೊಬ್ಬರ ಪದ್ಧತಿಯಲ್ಲಿ ಮಾಡ್ತಾ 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 ಹೋದ್ಮೇಲೆ ಅವಾಗ ಇಳುವರಿಯಲ್ಲಿ ಒಂದು ಸ್ಟೆಬಿಲಿಟಿ ಬರುತ್ತೆ.
ಮಾಡ್ತಾ ಮಾಡ್ತಾ ಟ್ಯಾಬ್ಲೆಟ್
ಅವಾಗ ಆ ಸ್ಟೆಬಿಲಿಟಿ ಬಂದಾಗ ಅಷ್ಟೇ ಇಳುವರಿ ಲಾಭದಾಯಕ ಕೃಷಿ ಮಾಡಬಹುದು ಅಂತ ಒಂದು ಸ್ಟೇಜ್ ಅನ್ನು ಈಗ ಅವ್ರು ಮುಟ್ಟಿದ್ದಾರೆ.
ಮಾಡ್ಬೋದು.
ಈಗ ಆದ್ರೆ ತಮ್ಮ ಹೊಲದಲ್ಲಿ ಆರ್ಗ್ಯಾನಿಕ್ ಸರ್ಟಿಫಿಕೇಟ್ ತಗೊಂಡಿದ್ದಾರೆ.
ಎಸ್.
ಒಂದು ಆರ್ಗ್ಯಾನಿಕ್ ಸರ್ಟಿಫಿಕೇಟ್ ಇಂದಾಗಿ ತಗೊಂಡು ಆ ಆರ್ಗ್ಯಾನಿಕ್ ಸರ್ಟಿಫಿಕೇಟ್ ಬೇಸಿಸ್ ಮೇಲೆ ಅವರು ತಮ್ಮ ಪ್ರೊಡ್ಯೂಸ್ ಅನ್ನು ಮಾರ್ಕೆಟ್ ಮಾಡೋದ್ರಿಂದ ಅವ್ರಿಗೆ ಸಾವಯವ ಕೃಷಿಕರು ಅಂತೇಳಿ ನಾವು ಹೇಳ್ಬೋದು.
ಹಾಂ ಸರ್. ಹಾಂ. ಎಸ್. ಕೃಷಿಕರು ಅಂತ. ನಮ್ಮ ಜೊತೆ ಈಗ ದರ್ಯಾಪನ ಕಿತ್ತೂರವರಿದ್ದಾರೆ. ಅವರು ಕೂಡ ಸಾಕಷ್ಟು ವರ್ಷಗಳಿಂದ ಒಂದು ಸಾವಯವ ಬೆಳೆಯನ್ನು ಬೆಳೀತಾ ಇದ್ದಾರೆ. ಆ ಸಾವಯವ ಬೆಳೆ ಬೆಳೆಯೋದ್ರಿಂದ ರೈತರಿಗೆಲ್ಲ ಏನು ಉಪಯೋಗ ಇದೆ ಅಂತ ಅವ್ರನ್ನ ಕೇಳೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ರೈತರಿಗೆ ನೀವು ನಿಮ್ಮ ಹೊಲದಲ್ಲೆಲ್ಲ ಈಗ ಅರಿಶಿನ ಬೆಳೀತಾ ಇದ್ದೀರಿ, ಸಾವಯವ ಮಾಡ್ತಾ ಇದ್ದೀರಿ.
ಹೌದು ಸರ್.
ರೈತರಿಗೆ ನೀವು ಏನು ಕೊಡ್ತೀರಿ ಸರ್, ನಿಮ್ಮ ಸಂದೇಶ ಏನು?
ನೋಡ್ರಿ, ಸಾವಯವ ಕೃಷಿ ಮಾಡೋದ್ರಿಂದ ನಮ್ಮ ಮಣ್ಣಿನ ಫಲವತ್ತತೆ ಹಾಳಾಗಂಗಿಲ್ಲ. ನಾವು ಅದ ಬಂದಂಥ ಪದಾರ್ಥಗಳನ್ನ ಉಪಯೋಗ ಮಾಡೋದ್ರಿಂದ ನಮಗೆ ಮನುಷ್ಯನ ಆಹಾರನ ಆರೋಗ್ಯನ ಕಾಪಾಡ್ಬೋದು, ಮಣ್ಣಿನ ಆರೋಗ್ಯನೂ ಕಾಪಾಡ್ಬೋದು. ಯಾಕಂದ್ರೆ ನಾವು ರಾಸಾಯನಿಕ ಮತ್ತು ಕೀಟನಾಶಕ ಬಳಕೆ ಮಾಡೋದ್ರಿಂದ ಮಣ್ಣಿನಲ್ಲಿರುವಂಥ ಸತ್ವಗಳು ಸಾಯೋದ್ರಿಂದ ಆ ನಮ್ಮ ಭೂಮಿ ತಾಯಿ ಬರಡಾಕ, ಅದು ಬರಡ ಆತಂದ್ರೆ ಮಣ್ಣು ನೋಡ್ರಿ, ನಾವು ಸತ್ರ ನಮ್ಮನ್ನ ಮಣ್ಣಾಗ ಹೋಗಿದ್ದಾರೆ, ಮಣ್ಣೇ ಸತ್ರ ಎಲ್ಲಿ ಏನಂತ ಪ್ರಶ್ನೆ ಬಂದಾಗ ಆ ಒಂದು ಪರಂಪರೆಯನ್ನು ನಾ ಈಗ ಸಾವಯವ ಕೃಷಿ ಮುಖಾಂತರ ಮಾಡೋದ್ರಿಂದ ನಮ್ಮ ಯಾವುದೇ ಮಣ್ಣು ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಆಕತಿ.
ಎಲ್ಲಿ
ಆರ್ಗ್ಯಾನಿಕ್ ಕಾರ್ಬನ್ ಅಂದ್ರೆ ಸಾವಯವ ಇಂಗಾಲ ಜಾಸ್ತಿ ಆಗೋದ್ರೆ ನಮ್ಮ ಮಣ್ಣಿನ ಫಲವತ್ತತೆ ಜಾಸ್ತಿ ಆಕತಿ. ನಮ್ಮ ಮಣ್ಣು ಇದರಲ್ಲಿ ಹಾಳಾಗಂಗಿಲ್ಲ ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ನಾವು ಫಲವತ್ತಾದ ನಮ್ಮ ಜಮೀನನ್ನು ಬಿಟ್ಟು ನಾವು ಬಿಟ್ಟು ಕೊಡ್ಬೋದು. ನಮ್ಮ ಪೂರ್ವಜರು ಹೆಂಗೆ ನಮಗೆ ಸಾವಯವ ಕೃಷಿ ಮಾಡಿ ಒಳ್ಳೆ ಫಲವತ್ತಾದ ಮಣ್ಣನ್ನು ನಮ್ಗೆ ಹೆಂಗೆ ಕೊಟ್ಟಿದ್ರು ಹಂಗೆ ನಮ್ಮ ಮುಂದಿನ ಪೀಳಿಗೆಗೆ ನಾವು ಕೊಡಕ್ಕೆ ಅನುಕೂಲ ಆಕತಿ. ಮತ್ತು ಈ ಸಾವಯವ ಕೃಷಿಯಿಂದ ಬೆಳೆಯೋದ್ರಿಂದ ಯಾವುದೇ ಆಹಾರ ಪದಾರ್ಥ ವಿಷಮುಕ್ತ ಆಹಾರದಿಂದ ಯಾವುದೇ ತರದ BP, sugar, cancer ಬರುವಂತ ಬಹಳ ಕಡಿಮೆ ಇರ್ತದೆ.
ಕಡೆ
ನಾವು ಅದ ರಾಸಾಯನಿಕ ಆಹಾರ ಯೂಸ್ ಮಾಡೋದ್ರಿಂದ ನಮ್ಗೆ ಅವೆಲ್ಲ ರೋಗಗಳು ಬರಕ ಹೆಚ್ಚಿಗೆ ಕಾರಣ ಆಕಾವ.
ರೋಗಗಳು ಬರಕತ್ತಾವ ಸರ್. ಇನ್ನೊಂದು, ಮೊದಲಿಗೆಲ್ಲ ನಿಮ್ದು ರಾಸಾಯನಿಕ ಬೆಳೆ ಮಾಡ್ತಿದ್ರಿ, ಆಮೇಲೆ ಏನ್ ಮಾಡಿದ್ರಿ ನೀವು ಸಾವಯವ ಮಾಡಾಕತ್ತೀರಿ.
ಹೌದು.
ಅವಾಗ ರಾಸಾಯನಿಕಕ್ಕೂ ಮತ್ತು ಸಾವಯವಕ್ಕೂ ವ್ಯತ್ಯಾಸ ಏನಾಯ್ತು ಸರ್ ಅಂದ್ರೆ ನಿಮ್ಗೆ ಇಳುವರಿಯಲ್ಲಿ?
ಇಲ್ಲ ನೋಡಿ, ಮೊದಲು ಸಹ ನಾವು ರಾಸಾಯನಿಕ ಕೃಷಿ ಮಾಡ್ಬೇಕಾದ್ರೆ ನಾವು ಕಳೆದ 33 ವರ್ಷದಿಂದ ನಾ ಸಾವಯವ ಕೃಷಿ ಬಂದೆ. ಅದಕ್ಕಿಂತ ಮುಂಚೆ ನಾನು ಗೊಬ್ಬರದ ವ್ಯಾಪಾರಿ.
ಹಾ ಸರ್.
ಆ ಗೊಬ್ಬರ ಅಂದ್ರೆ ಫರ್ಟಿಲೈಸರ್ ಉಪಯೋಗ ಮಾಡೋದ್ರಿಂದ ಜಮೀನಿನ ಫಲವತ್ತತೆ ಹಾಳಾಗೋದಾಗಿರ್ಬೋದು, ರಾಸಾಯನಿಕ ಕೀಟನಾಶಕ ಬಳಕೆ ಮಾಡೋದ್ರಿಂದ ಫಲವತ್ತತೆ ಹಾಳಾಗಿರ್ಬೋದು, ಅದೆಲ್ಲ ತಿಳ್ಕೊಂಡು ನಾನು ಗೊಬ್ಬರ ಅಂಗಡಿ ಬಂದ್ ಮಾಡಿ 1991ನೇ ಇಸ್ವಿಗೆ ನಾನು ಈಗ ಸಾವಯವ ಕೃಷಿಗೆ ನಾನು ಕನ್ವರ್ಟ್ ಆಗೀನಿ.
ಸಾವಯವ. ಹಾ.
ಅವಾಗೆಲ್ಲ ನಾ ಏಕ ಬೆಳೆ ಪದ್ಧತಿ ಮಾಡ್ತೀವಿ, ಒಂದ್ಸಲ ರೇಟ್ ಸಿಗ್ತೈತೆ, ಇನ್ನೊಂದ್ಸಲ ರೇಟ್ ಸಿಗ್ತಿರ್ಲಿಲ್ಲ.
ಸಿಗ್ತಿದ್ದಿಲ್ಲ.
ಸಮಸ್ಯೆ ಆದಾಗ ಮತ್ತೆ ಇಂಥ ವಿಜ್ಞಾನಿಗಳನ್ನ ಕೇಳಿದಾಗ ಸಮಗ್ರ ಕೃಷಿ ನೀವು ಪದ್ಧತಿ ಒಳಗೆ ನೀವು ಕೃಷಿ ಮಾಡ್ರಂದಾಗ ಈಗ ನನ್ನ ಕಡೆ ಎಲ್ಲಾ ಬೆಳೆಗಳು ನಮ್ಮ ಕಡೆ ನಾವು ಬೆಳೆಯುವಂತ ಪ್ರಯತ್ನ ಮಾಡಿದ್ವಿ. ಅರ್ಶಿನ ಬೆಳಿತೀವಿ, ಕಬ್ಬು ಬೆಳಿತೀವಿ, ರೇಷ್ಮೆ ಬೆಳಿತೀವಿ, ತರಕಾರಿ ಬೆಳಿತೀವಿ. ಟೋಟಲ್ ನಮಗೆ ಮನಿಗೆ ಏನ್ ಬೇಕು ಎಲ್ಲಾ ತರಕಾರಿ, ವಿವಿಧ ತರಕಾರಿಗಳ ಜೊತೆ ಹಣ್ಣಿನ ಗಿಡಗಳಾಗಿರ್ಬೋದು, ಆಹಾರ ಧಾನ್ಯಗಳಾಗಿರ್ಬೋದು, ಎಲ್ಲ ಬೆಳೆಯೋದ್ರಿಂದ ಒಂದ್ರಾಗ ರೇಟ್ ಹೋದ್ರೆ ಇನ್ನೊಂದ್ರಾಗ ರೇಟ್ ಸಿಗ್ತೈತಿ. ಮತ್ತು ಜಮೀನು ಫಲವತ್ತತೆ ಕಳ್ಕೊಳಂಗಿಲ್ಲ. ಮತ್ತು ರೊಟೇಷನ್ ಕ್ರಾಪ್ ಮಾಡೋದ್ರಿಂದ ನಮ್ಮ ಫಲವತ್ತತೆನೂ ಹಾಳಾಗಂಗಿಲ್ಲ, ನಮಗೂ ಆರೋಗ್ಯಕ್ಕೆ ಒಳ್ಳೇದಾಕತಿ ಮತ್ತು ಬೆಲೆನೂ ಸಿಗ್ತೈತಿ ಅನ್ನೋ ಉದ್ದೇಶದಿಂದ ನಾನು ಸಮಗ್ರ ಕೃಷಿಗೆ ಒತ್ತು ಕೊಡ್ತಾ ಇದ್ದೀನಿ.
ಸರ್, ಈಗ ಒಂದ್ ಎಕರೆಯಲ್ಲಿ ಸರ್ ಅರಿಶಿನ ಬೆಳೆದಿದ್ರಿ ನೀವು, ಸಾವಯವ ಅರಿಶಿನ ಬೆಳೆದಿದ್ರಿ, ನಿಮಗೆ ಒಂದ್ ಎಕರೆಗೆ ಎಷ್ಟು ಉತ್ಪನ್ನ ಆಗ್ಬೋದು ಸರ್ ನಿಮಗೆ?
ಹೌದು. ಇದು ನೋಡ್ರಿ, ಇದ್ರಾಗ ಮೊದಲು ನಾವೆಲ್ಲರೂ 10ರಿಂದ 15 ಕ್ವಿಂಟಲ್ ಬೀಜ ನಾಟಿ ಮಾಡ್ತಿದ್ರು. ಈಗ 10,000 ರೂಪಾಯಿ ಈ ವರ್ಷದ ಲೆಕ್ಕ ತೆಗೆದ್ರೆ 1.5 ಲಕ್ಷ ರೂಪಾಯಿ ಬರೀ ನಾವು ಬೀಜಕ್ಕೆ ಹಾಕಬೇಕಾಕತಿ.
ಹಾ ಹಾ
ಹಂಗೆ ನಾವು ಅದನ್ನ ಒಂದು 3-4 ಕ್ವಿಂಟಲ್ದಾಗ ನಾವು ಬೀಜನ ಕಟ್ ಮಾಡಿ ನಾವು ನರ್ಸರಿ ಮಾಡೋದ್ರಿಂದ ಬರೀ ಒಂದು 4 ಕ್ವಿಂಟಲ್ದಾಗ ಬಾದ್ರೆ ಒಂದು 40ರಿಂದ 50 ಸಾವಿರ ರೂಪಾಯಿದಾಗ ನಾವು 1 ಎಕರೆ ನಾವು ಇದನ್ನ ಸಸಿ ತಯಾರು ಮಾಡ್ಕೊಂಡು ಈಗ ನಾವು ನಾಟಿ ಮಾಡಿದ್ವು. 2 ಫೂಟಿ 4 ಫೂಟಿ ಒಂದು ಬೆಡ್ ಮಾಡಿ ಫೂಟಿ ಒಂದು ಫೂಟಿ ಒಂದು ಲೈನ ಈ ಕಡೆ ಒಂದು ಲೈನ್ ಎರಡು ಹಚ್ಚೋದ್ರಿಂದ 22,000ರಿಂದ 25,000ಕ್ಕೆ ಕೊಡ್ತಾವೆ.
ಹಾ ಸರ್.
22,000 ಅಂದ್ರೆ 44,000 ಒಂದು 50,000 ರೂಪಾಯಿ ನಾವು ಇನ್ವೆಸ್ಟ್ ಮಾಡಿದ್ವಿ. ಬಾರ್ ಒಂದು ತಿಂಗಳ ನಾವು ನರ್ಸರಿ ಹೋಗೈತಿ. ಇಲ್ಲಿ ಬಂದು ಆಲ್ರೆಡಿ ನಾವೀಗ 8 ತಿಂಗಳದಾಗ ನಾವು ಇದನ್ನ ಬೆಳಿಬೋದು.
ಹಾ
ಮತ್ತು ಇದಕ್ಕೆ ನಾವು ನರ್ಸರಿ ನಾಟಿ ಮಾಡೋದ್ರಿಂದ ಒಂದು ಕಸ ಉಳಿತೈತಿ, ಮತ್ತು ಒಳ್ಳೆ ಟೈಮ್ದಾಗ ನೀರು ಬೇಕೈತಿ, ನೀರಿಂದ ಉಳಿತಾಯ ಆಕತಿ.
ಹ್ಮ್
ಈ ಒಂದು ಉದ್ದೇಶದಿಂದ ನಾ ಇದನ್ನ ಮೇದಾಗ ನಾಟಿ ಮಾಡಿ ನರ್ಸರಿ ಮಾಡ್ಕೊಂಡು ನಾ ಇದನ್ನ ಜೂನ್ದಾಗ ನಾಟಿ ಮಾಡ್ಕೊಂಡೆ.
ಬರೋಬರ್ ಸರ್. ಇನ್ನೊಂದು, ಈಗೆಲ್ಲ ನೀವು ಸಸಿ ಎಲ್ಲ ನೀವೇ ಬೀಜ ಎಲ್ಲ ಕಟ್ ಮಾಡಿ ಅದಕ್ಕೆಲ್ಲ ಏನ ಸಸಿ ಎಲ್ಲ ರೆಡಿ ಮಾಡ್ಕೋತೀರ, ಅದು ನೀವೇ ತಯಾರು ಮಾಡ್ತೀರ?
ಹೌದು, ಇಲ್ಲ ನಾವಂದ್ರೆ ಇಲ್ಲಿ ಒಂದು ನರ್ಸರಿ ಒಳಗೆ ನಾವು ಮುಂದೆ ಕೂತ ಹೇಳಿಕ್ಕೆ ಅವ್ರ ಕಡೆ ಮಟೀರಿಯಲ್ ಇರ್ತೈತಿ.
ಹಾ
ಯಾಕಂದ್ರೆ ನಮ್ಮ ಕಡೆ ಮಟೀರಿಯಲ್ ಎಲ್ಲ ಸಿಗಂಗಿಲ್ಲ. ಬಾಳಿ ನರ್ಸರಿ ಮಾಡುವಂಥ ಕಲ್ಪವೃಕ್ಷ ಬಯೋಟೆಕ್ದಾಗ ನಾವು ಅದನ್ನ ಮಾಡ್ಕೊಂಡು ಇದು ಮಾಡ್ಕೊಂಡು ಇಲ್ಲಿ ತಂದು ಪ್ಲಾಂಟ್ ಮಾಡ್ಕೊಂಡು ನೋಡಿ, ನಾವು ರೈತರಾದಂಥ ಎಲ್ಲ ಬೆಳೆ ಬೆಳಿತೀವಿ.
ರೆಡಿ. ಓ
ನಮಗೆ ಮಾರುಕಟ್ಟೆ ಸಮಸ್ಯೆ ಬಂದ ಬೆಳೀತು ಇನ್ನೊಬ್ಬ ದಲ್ಲಾಳಿಕೆ ಕೊಟ್ಟು ನಾವು ವ್ಯಾಪಾರ ಮಾಡ್ಬೇಕಂದ್ರೆ ನಾವು ಬೆಳೆದ ಬೆಲೆಗೆ ನಾವು ಬೆಲೆ ಕಟ್ಟಕ್ಕೆ ನಮ್ಗೆ ಆಗಂಗಿಲ್ಲ. ನಮ್ಗೆ ನಾವು ಅದನ್ನ ಕಲಿಬೇಕು ಮೊದಲೇದಾಗಿ. ಮತ್ತೆ ಇದಕ್ಕೆ ಸಂಪರ್ಕ ಮಾಡಿ ನಾವು ಅದನ್ನ ಯಾವ ತರ ನಾವು ತಯಾರಾಗ್ಬೇಕಂತಂದ್ರೆ ಈ ಕೃಷಿ ವಿಶ್ವವಿದ್ಯಾಲಯ ನಮ್ದು ತೋಟಗಾರಿಕೆ ವಿಶ್ವವಿದ್ಯಾಲಯ ಬಾಗಲಕೋಟದಾಗತ್ತೆ. ಅಲ್ಲಿ ಶ್ರೀಪಾದ್ ಸರ್ ಅಂತ ಇಂಥ ವಿಜ್ಞಾನಿಗಳದಾರ, ಅವ್ರ ಕಡೆ ಆಗಿರ್ಬೋದು, ತಂತ್ರಜ್ಞಾನಗಳಾಗಿರ್ಬೋದು, ಟೋಟಲ್ ನಾವು ವಿಶ್ವವಿದ್ಯಾಲಯಕ್ಕೆ ಹೋದ್ವಿ ಅಂದ್ರೆ ಅಲ್ಲಿ ನಮ್ಗೆ ಆಯಾ ನಮ್ಗೆ ರೋಗದ ಬದಲಾಗಿರ್ಬೋದು, ಬೆಳೆಯುವ ಬದಲಾಗಿರ್ಬೋದು, ಮತ್ತು ಮಾರಾಟದ ಬದಲಿಂದ ಆಯಾ ವಿಜ್ಞಾನಿಗಳನ್ನ ನಾವು ಸಂಪರ್ಕ ಮಾಡಿ ಅವ್ರ ಥ್ರೂ ನಾವು ಮಾರುಕಟ್ಟೆಗೆ ಅನ್ಕೊಂಡಿವಿ ಅಂದ್ರೆ ನಮಗೆ ಒಳ್ಳೆ ಬೆಲೆ ಸಿಗ್ತೈತಿ ಮತ್ತು ನಮ್ಗೆ ಒಳ್ಳೆ ತಂತ್ರಜ್ಞಾನಗಳು ಸಿಗ್ತಾವೆ. ನಾವೇನು ಮಾಡ್ತೀವಿ ರೈತರ ಇಲ್ಲಿ ನಮಗೆ ಏನೋ ಸಮಸ್ಯೆ ಆದ್ರೂ ನಾವು ಔಷಧ ಅಂಗಡಿ ಹೋಗಿ ಇಂಥಂಗೆ ಆಗೈತೆ ಅಂತ ಹೇಳ್ತೀವಿ. ನಾವು ಅವ್ರು ಏನು ಔಷಧ ಕೊಡ್ತಾರೋ ತಂದು ಇಲ್ಲಿ ಹೊಡೆದ ಹೆಚ್ಚಿನ ಖರ್ಚು ನಾವು ವ್ಯಯ ಮಾಡ್ತೀವಿ. ಇದಕ್ಕೆ ತಂತ್ರಜ್ಞಾನ ಹೆಂಗೆ ಬಳಕೆ ಮಾಡ್ಕೋಬೇಕಾಗಿತ್ತಂದ್ರೆ ಅದಕ್ಕೆ ಏನು ಕಡಿಮೆ ಆಗೈತಿ, ಏನು ಕೊಡ್ಬೇಕು ಅನ್ನೋದು ಅವ್ರ ಸ್ಪೆಷಲ್ ಆಗಿ ವಿಜ್ಞಾನಿಗಳು ಅದ್ರ ಮೇಲೆ ಇರ್ತಾರೆ. ಅವ್ರನ್ನ ಸಂಪರ್ಕ ಮಾಡಿದಾಗ ನಮಗೆ ಕರೆಕ್ಟಾಗಿ ಮೆಥಡ್ ಸಿಗ್ತೈತಿ. ಅಂದ್ರೆ ನಾವು ಒಳ್ಳೆ ಡಾಕ್ಟರ್ ಕಡೆ ಹೋದಾಗ ನಮಗೆ ಹೆಂಗೆ ಮನುಷ್ಯರ ಟ್ರೀಟ್ಮೆಂಟ್ ಸಿಗ್ತೈತಿ, ಹಂಗೆ ಬೆಳೆಗಳಂತ ಡಾಕ್ಟರ್ ಅವ್ರನ್ನ ನಾವು ಸಂಪರ್ಕ ಮಾಡ್ರೆ ಒಳ್ಳೆ ಒಂದು ಟ್ರೀಟ್ಮೆಂಟ್ ಸಿಗೋದ್ರಿಂದ ನಮ್ಗೆ ಖರ್ಚು ಕಡಿಮೆ ಆಕೈತಿ, ಜಮೀನು ಬಾಧ ಆಗಂಗಿಲ್ಲ, ಒಳ್ಳೆ ಬೆಲೆ ಸಿಗ್ತೈತಿ. ಶ್ರೀಪಾದ್ ಸರ್ದವ್ರು ಬೇಕಾದ್ರೆ ಅದ್ರ ಬದಲು ನಿಮ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ.
ನಮಸ್ಕಾರ. ಈಗ ನಮ್ಮ ದರೆಪ್ಪ ಕಿತ್ತೂರು ಅವ್ರ ತೋಟದಾಗಿದ್ದೀವಿ. ಅವರು ಮೊದಲಿನಿಂದನೂ ನಮಗೆ ಭಾಳ ವರ್ಷದಿಂದ ಸಂಪರ್ಕದಲ್ಲಿ ಇದ್ಕೊಂಡು ಅವರೇ ಒಂದು ವಿಶೇಷ ಗುಣ ಅಂತಂದ್ರೆ, ಈಗ ನಾವು ಮಾರುಕಟ್ಟೆ ವ್ಯವಸ್ಥೆ ಬಂದಾಗ ನಮ್ಮ ರೈತರಲ್ಲಿ ಏನಿದೆ ಒಂದು ಡಿಗ್ನಿಟಿ ಆಫ್ ಲೇಬರ್ ಅಂತ ಬರ್ತದೆ. ನಾವು ಭಾಳ ರೈತರಿಗೆ ಹಿಂಗಾಗಿ ನೇರವಾಗಿ ಮಾರುಕಟ್ಟೆ ವ್ಯವಸ್ಥೆಗೆ ನಾವು ಹೋಗೋದಿಲ್ಲ. ಅದನ್ನ ಅವರು ಎಲ್ಲ ವಿವಿಧ ಬೆಳೆ ಬೆಳಿತಾರೆ. ಇಲ್ಲಿ ನಮ್ಗೆ ಅರಿಶಿಣ ಆಯಿತು, ಅರಿಶಿಣ ಪೌಡರ್ ಮಾಡಿ ಕ್ಲೀನ್ ಆಗಿ ಆರ್ಗ್ಯಾನಿಕ್ ಮಾಡಿ ಕ್ವಾಲಿಟಿಯನ್ನ ನಮ್ಮ ಎಲ್ಲ ಕಡೆನೂ ಸಪ್ಲೈ ಮಾಡ್ತಾರೆ. ಆಮೇಲೆ ವಿವಿಧ ಕಾಯಿಪಲ್ಯಗಳನ್ನ ಬೆಳೀತಾರೆ, ಯಾವುದೇ ನೇರವಾದಂಥ ಮಾರುಕಟ್ಟೆ ವ್ಯವಸ್ಥೆಯನ್ನು ತಗೊಳ್ತಾರೆ. ಅನೇಕ ಎಲ್ಲ ಬೆಳೆದನು ನೇರವಾದ ಮಾರುಕಟ್ಟೆ ವ್ಯವಸ್ಥೆಯನ್ನು ಮಾಡ್ಕೋತಾರೆ. ಅದರಲ್ಲಿ ಅಂದ್ರೆ ವಿಶೇಷತೆ ಏನಂದ್ರೆ ಅದನ್ನೆಲ್ಲ ಗುರುತಿಸಿ ನಾವೊಂದು ನಮ್ಮ ವಿಶ್ವವಿದ್ಯಾಲಯದಿಂದ ಜೇನು ಸಾಕಾಣಿಕೆಯ ಒಂದು ರೈತ ಉತ್ಪಾದಕರ ಕಂಪನಿ ಮಾಡ್ಸೀವಿ. ಅದನ್ನ ಅವ್ರಿಗೆ ನಿರ್ದೇಶಕರಂತ ತಗೊಂಡು ಅದನ್ನು ಅಭಿವೃದ್ಧಿ ಪಡಿಸ್ಲಿಕ್ಕೆ ಅವರು ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಅದ್ರ ಮೂಲಕನೂ ಅವರು ತಮ್ಮ ಅರಿಶಿಣ ರೈತ ಉತ್ಪಾದಕರ ಕಂಪನಿ ಮೂಲಕನ ತಮ್ಮ ಅರಿಶಿಣ ಆಯ್ತು, ಇದು ಇತರ ಉತ್ಪನ್ನಗಳನ್ನು ಮಾರಾಟವನ್ನ ಮಾಡ್ತಾ ಇದ್ದಾರೆ ಅವರು. ಅದಕ್ಕೆ ಎಲ್ಲರೂ ಈ ರೈತ ಉತ್ಪಾದಕರ ಕಂಪನಿಗಳೇನಿದೆ ಅಲ್ಲ, ರೈತರಿಗೆ ಇದು ಕೊನೆಯ ಆಶಾಕಿರಣ ಇರೋದ್ರಿಂದ ಅವ್ರ ಜೋಡಿ ಎಲ್ಲ ಕೈ ಸುತ್ತಮುತ್ತಲಿನ ಭಾಗದ ರೈತರು ಕೈ ಜೋಡಿಸಿ ನೀವು ಅರಿಶಿಣದ್ದಾಯ್ತು ಯಾವುದೇ ಆಯ್ತು ಒಂದು ಸುಸ್ಥಿರವಾದ ಒಂದು ಮಾರುಕಟ್ಟೆ ವ್ಯವಸ್ಥೆಯನ್ನ ನೀವು ಮಾಡ್ಕೋಬೇಕಾಗ್ತದೆ. ಮಾಡ್ಕೊಂಡ್ರೆ ಮಾತ್ರ ರೈತರಿಗೆ ಅನುಕೂಲ ಇದೆ. ಈಗ ಇಲ್ಲಾಂದ್ರೆ ಬೆಳೆಗಳ ಏರಿಳಿತ ಆಗ್ತಿದೆ ನೋಡ್ರಿ ನೀವು. ಈಗ ಒಂದು 2 ವರ್ಷ ಆಯ್ತು ನೀವು ಅರಿಶಿಣನ ನಾವು ಎಕ್ಸಾಂಪಲ್ ತಗೊಂಡ್ರೆ ನಿಮ್ಗೆ ರೇಟ್ ಇದೆ, ಎಲ್ಲರೂ ಖುಷಿಯಾಗಿದ್ದೀರಿ, ಒಂದು ಇದಿದೆ. ಆದ್ರೆ ನೀವೇ ಅದಕ್ಕಿಂತ ಜಾಸ್ತಿನೂ ಸಿಗ್ಬೋದು ನಿಮಗೆ. ಈಗ ಏನು ಸಾಂಗ್ಲಿ ಮಾರ್ಕೆಟ್ ಏನಿದೆ ಈಗ 16,000 11,000 ಈಗ ಏನು ರೇಟ್ ಇದೆ, ಅದಕ್ಕಿಂತ ನೀವೆಲ್ಲ ಒಕ್ಕಟ್ಟಾಗಿ ನೀವೇ ಇಲ್ಲೇ ಒಂದು ಮಾರುಕಟ್ಟೆ ವ್ಯವಸ್ಥೆಯನ್ನು ಮಾಡ್ಕೊಂಡ್ರೆ ನಿಮ್ಗೆ ಇನ್ನೂ ಅಧಿಕವಾದಂಥ ಎಲ್ಲ ಬೆಳೆಗಳನ್ನು ಹೇಳ್ತೇನೆ. ಅದಕ್ಕೆ ನೀವು ರೈತ ಉತ್ಪಾದಕರ ಕಂಪನಿ ಮೂಲಕ ಇಲ್ಲೇ ಒಂದು ಮಾರುಕಟ್ಟೆಯನ್ನ ಸೃಷ್ಟಿ ಮಾಡಿ ನಿಮ್ಮ ಭಾಗದಲ್ಲಿ ನನಗೆ ಗೊತ್ತಿದೆ ಅರಿಶಿಣದೇ ಒಂದು ಇದನ್ನು ತಗೊಂಡ್ರೆ ಬಹಳ ಒಂದು 2,000 ಹೆಕ್ಟರ್ಸ್ ಸುತ್ತಮುತ್ತಲು 2,000 ಹೆಕ್ಟರ್ 3,000 ಹೆಕ್ಟರ್ಸ್ ಅರಿಶಿಣ ಇದೆ. ಅದಕ್ಕೆ ನಾನು ನಿಮಗೆ ಹೇಳೋದಂದ್ರೆ ಏನು, ಇದೊಂದು ನೋಟಿಫೈಡ್ ಕಮಾಡಿಟಿ ಅಂತ ಮಾಡಿಸಿ ಇಲ್ಲೇ ಖರೀದಿದಾರ ಬರುವಂಗೆ ಮಾಡ್ಕೊಂಡು ರೈತ ಉತ್ಪಾದಕರ ಕಂಪನಿ ಒಳಗೆ ನೀವು ಮಾರಿದ್ರೆ ಅಧಿಕವಾದಂಥ ಲಾಭವನ್ನ ಪಡಿಬಹುದು. ಅದಕ್ಕೆ ಎಲ್ಲರಿಗೂ ಸಾಧ್ಯ ಆಗ್ತದೆ. ಅದೇ ರೀತಿ ಈಗ ನಾವು ನೋಡ್ರಿ, ಈಗ ಡಿಗ್ನಿಟಿ ಆಫ್ ಲೇಬರ್ ಬಿಟ್ಟು ನಮ್ಮ ದರೆಪ್ಪ ಕಿತ್ತೂರು ಅವ್ರದ ಹೇಳ್ಬೇಕಂತಂದ್ರೆ ಸ್ವಂತ ಮಾರುಕಟ್ಟೆ ವ್ಯವಸ್ಥೆಯನ್ನು ಮಾಡಿಕೊಂಡು ಅಧಿಕವಾದಂಥ ಲಾಭವನ್ನ ಪಡಿತಾ ಇದ್ದಾರೆ. ಅವರು ರೂಲ್ ಮಾಡಲ್ಲ ಅಂತ ಹೇಳ್ಬೋದು ಎಲ್ಲರಿಗೂ. ಅದನ್ನ ಅವರು ಮಾಡುವಂತ ಇದನ್ನ ಅನುಸರಿಸಿ ಎಲ್ಲರೂ ಹೆಚ್ಚಿನ ಲಾಭದಾಯಕವಾಗಿ ಕೃಷಿಯನ್ನ ಮಾಡ್ಬೇಕಂತ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ.
ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ಅಂದರೆ 7-8 ಏರಿಯಾದಲ್ಲಿ ವರ್ಷನೂ ಪ್ರತಿ ವರ್ಷನೂ ಕೂಡ ಏನೈತಿ ಕೃಷಿ ಮೇಳ ಆಗ್ತಾ ಇರುತ್ತೆ. ರೈತರು ಏನು ಮಾಡ್ತಾರೆ ಅಂದರೆ ತಮ್ಮ ಒಂದು ಕೆಲಸದ ಒತ್ತಡ ಸಲುವಾಗಿ ಅಂಥ ಒಂದು ಕೃಷಿ ಮೇಳವನ್ನು ಮಿಸ್ ಮಾಡ್ಕೋತಾ ಇದ್ದಾರೆ. ಆದರೆ ಕೃಷಿ ಮೇಳಕ್ಕೆ ಹೋಗೋದ್ರಿಂದ ಏನು ಲಾಭ ಇದೆ ಅಂತ ನಾನು ಇಲ್ಲಿ ನಮ್ಮ ಜೊತೆ ದರ್ಯಪ್ಪನ ಕಿತ್ತೂರು ಅವ್ರದಾರು, ಅವ್ರ ಜೊತೆ ಒಂದೆರಡು ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈಗ ರೈತರೆಲ್ಲ ನಮ್ಮ ಕರ್ನಾಟಕ ಭಾಗದಲ್ಲಿ 7-8 ತವದಲ್ಲಿ ಏನಿದೆ ಕೃಷಿ ಮೇಳವನ್ನು ಹಮ್ಮಿಕೊಂಡಾರೆ ಪ್ರತಿ ವರ್ಷನೂ.
ಹೌದು ಸರ್.
ಉದಾಹರಣೆಗೆ ಧಾರವಾಡ ಆಗಲಿ, ಬಾಗಲಕೋಟೆ ಆಗಲಿ, ಸುತ್ತಮುತ್ತ ಕಡೆ ಅಲ್ಲೆಲ್ಲ ರೈತರು ತಮ್ಮ ಒಂದು ಕೆಲಸದ ಒತ್ತಡ ಸಲುವಾಗಿನೂ ಅದು ಕೃಷಿ ಮೇಳಕ್ಕೆ ಹೋಗಂಗಿಲ್ಲ. ಅಂದ್ರೆ ಕೃಷಿ ಮೇಳಕ್ಕೆ ಹೋಗೋದ್ರಿಂದನೂ ಕೂಡ ರೈತರಿಗೆ ಲಾಭ ಇದೆ.
ಹೌದು
ಅದಕ್ಕೆ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಸರ್, ಕೃಷಿ ಮೇಳಕ್ಕೆ ಹೋಗೋದ್ರಿಂದ ನೋಡ್ರಿ, ಅಲ್ಲಿ ಪ್ರತಿಯೊಂದು ಎಲ್ಲ ವಿಜ್ಞಾನಿಗಳು ಇರ್ತಾರೆ. ನಮ್ಮ ಸಂಭಾಷಣೆ, ನಮ್ದು ಏನೋ ಸಮಸ್ಯೆ ಇದ್ರು ಅದಕ್ಕೆ ಉತ್ತರ ಸಿಗ್ತೈತಿ ಒಂದು. ಮತ್ತು ಅಲ್ಲಿ ಎಲ್ಲ ಥರ ನಮ್ದು ಕಾಂಪೋನೆಂಟ್ಗಳಾಗಿರ್ಬೋದು, ಮತ್ತು ಕೃಷಿ ಮೇಳದ ಕೆಲವೊಂದು ಔಷಧ, ಗೊಬ್ಬರ, ಬೀಜ, ಮಷಿನರಿಗಳು ಇವೆಲ್ಲಾನು ಸ್ಟಾಲ್ಗಳು ಬಂದಿರ್ತಾವೆ. ನಮಗೆ ಯಾವ್ದು ಬೇಕೋ ಅದನ್ನ ನಾವು ಹೆಚ್ಚಿನ ಪ್ರಮಾಣದಾಗ ಅಲ್ಲಿ ನಾವು ಸಲ್ಕೆ ಅಂದ್ರೆ ಎಲ್ಲಾನು ಒಂದೇ ಕಡೆ ಇರೋದ್ರಿಂದ ನಾವು ಜಾತ್ರೆಗೆ ಹೋಗಿ, ಜಾತ್ರೆ ಹೋದಾಗ ಕಾಯಿ ಕಪ್ರ ಮಾಡ್ಕೊಂಬಂತ ಮನೆಗೆ ಬಂದ್ಬಿಡ್ತೀವಿ.
ಕರೆಕ್ಟ್ ಹಾ,
ಇದು ಒಂದು ರೈತರ ಜಾತ್ರೆನ, ಇದು ಎಲ್ಲ ಥರ ಒಂದೇ ಕಡೆ ಕೂಡಿಸಿ ಅದ ಕೃಷಿ ಮೇಳ ಮಾಡೋದ್ರಿಂದ ನಾವು ಒಂದ್ಸಲ ಅದು ವಿಸಿಟ್ ಮಾಡಿ ಅಲ್ಲಿ ತಿರುಗಾಡಿ ಅದ್ರ ಮಾಹಿತಿ ತೊಗೊಂಡ್ವಿ ಅಂದ್ರೆ, ಈಗ ಒಂದು ನಮ್ಮ ಡ್ರಿಪ್ಪಿನ ಬದಲು ಮಾಹಿತಿ ಬೇಕಾಗಿರ್ತೀವಿ, ಒಂದು 20 ಕಂಪ್ನಿ ಇರ್ತಾವೆ. ಯಾವ್ಯಾವ ಕಂಪ್ನಿ ಅದ್ರ ಪರ್ಫಾರ್ಮೆನ್ಸ್ ಏನೈತಿ, ಅದ್ರ ಪರ್ಫಾರ್ಮೆನ್ಸ್ ಏನೈತಿ ಅಂದ್ರೆ ಈ ಕಂಪ್ನಿ ಈ ಥರ ಪರ್ಫಾರ್ಮೆನ್ಸ್ ಐತಿ, ಈ ಥರ ಈ ಥರ ತಿಳ್ಕೊಂಡು ನಮಗೆ ಯಾವ್ದು ಅನುಕೂಲ ಆಕತಿ ಒಂದ್ ಕಡೆ ತರಾಕ ಅನುಕೂಲ ಆಕತಿ.
ಏನು ಹ್ಮ್
ಪ್ರತಿ ಕೃಷಿ ಮೇಳ ನೋಡಿ, ಬೆಂಗಳೂರು ಕೃಷಿ ಮೇಳ ಆಕತಿ, ಧಾರವಾಡ ಆಕತಿ, ಬಾಗಲಕೋಟ, ರಾಯಚೂರ, ಇಲ್ಲಿ ಆಜುಬಾಜು ಮತ್ತು ಸಾಂಗ್ಲಿ, ಬಿಜಾಪುರ ಎಲ್ಲ ಕೃಷಿ ಮೇಳಕ್ಕೆ ನಾವು ರೈತರು ಪ್ರತಿಯೊಬ್ಬರು ವಿಸಿಟ್ ಮಾಡಿದ ತಿರುಗಾಡಿ ನಾವು ಅದನ್ನ ಸ್ಟಾಲ್ಗಳು ತಿರುಗಾಡಿ ವಿಜ್ಞಾನಿಗಳನ್ನ ಭೇಟಿಯಾಗಿ ಅಥವಾ ಅಲ್ಲಿ ಪ್ರತ್ಯಕ್ಷಗಳು ಮಾಡಿರ್ತಾರೆ.
ಹಾ,
ಅವನ್ನೆಲ್ಲ ನಾವು ನೋಡಿದ್ವಿ ಅಂದ್ರೆ ನಮಗೆ ನಮ್ಮಲ್ಲಿ ಏನು ಮಾಡ್ಬೇಕು, ಅಲ್ಲಿ ಅಲ್ಲಿ ಏನು ಏನು ಮಾಡ್ಯಾರ ಅನ್ನೋಂಥ ಒಂದು ಮಾಹಿತಿ ಸಿಗ್ತೈತಿ.
ಮಾಡೋದು ಸಿಗ್ತೈತಿ.
ಕೃಷಿ ಪ್ರತಿಯೊಬ್ಬರು ಕೃಷಿ ಮೇಳಕ್ಕೆ ವಿಸಿಟ್ ಮಾಡಿ ಅಲ್ಲಿ ಸಿಗುವಂಥ ತಂತ್ರಜ್ಞಾನಗಳನ್ನ ನಾವು ಬಳಕೆ ಮಾಡ್ಕೊಂಡ್ವಿ ಅಂದ್ರೆ ನಮ್ಮ ಕೃಷಿ ಒಳಗೆ ಸೋಲ ಇಲ್ಲ ಅಂತ ನಾನು ಒಂದು ಅನಿಸಿಕೆ.
ಇಲ್ಲ ಅಂತ ಆಯ್ತು.
ಮತ್ತು ತಂತ್ರಜ್ಞಾನಗಳು ಕೂಡ ಉತ್ತಮ, ಅವರೆಲ್ಲ ಸಂಶೋಧನೆ ಮಾಡಿರ್ತಾರೆ. ಸಂಶೋಧನೆ ಮಾಡಿ ತಂತ್ರಜ್ಞಾನ ಅಲ್ಲಿ ಇರೋದ್ರಿಂದ ನಮಗೆ ರೈತರಿಗೆ ಅನುಕೂಲ ಆಕತ್ತೆ. ನಾನು ಈ ಮೂಲಕ ರೈತರಿಗೆ ಹೇಳ್ಬೋದು.
ಹೇಳ. ಓಕೆ ಸರ್. ನೋಡಿದ್ರಲ್ಲ ಆತ್ಮೀಯ ರೈತ ಬಾಂಧವರೇ, ಈಗಾಗಲೇ ಸಾಕಷ್ಟು ಒಂದು ಅರಿಶಿನ ಬಗ್ಗೆ ಯಾವ ರೀತಿ ಬೆಳಿಬೇಕಂತ ನಮ್ಮ ದರ್ಯಪ್ಪನ ಕಿತ್ತೂರವರಾಗಲಿ ಮತ್ತು ವಿಶ್ವವಿದ್ಯಾಲಯದಿಂದ ಬಂದಂಥ ಸರ್ಗಳು ಮತ್ತು ಅವರೆಲ್ಲ ಮಾಹಿತಿ ಕೊಟ್ಟಿದ್ರು. ಇದೇ ರೀತಿ ನಿಮಗೆ ವಿಡಿಯೋ ಬೇಕಾದರೆ Mallu Terdal YouTube channel subscribe ಆಗಿ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ ಸರ್.